ಇದೇ ಭಾನುವಾರ ನಡೆಯುತ್ತಿರುವ ಬ್ಯಾಟರಾಯಣಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾದ ಟಿ ಎಸ್ ವಿಶ್ವನಾಥ್ ಅವರು ಸ್ಪರ್ಧಿಸುತ್ತಿದ್ದು, ಇವರ ಗುರುತು ಮೋಟಾರ್ ಸೈಕಲ್ ಹಾಗೂ ಕ್ರಮ ಸಂಖ್ಯೆ ಮೂರು. ಟಿ ಎಸ್ ವಿಶ್ವನಾಥ್ ಅವರು ಮೂಲತಃ ತಿಂಡ್ಲು ಗ್ರಾಮದ ನಿವಾಸಿ. ಬಡ ಕುಟುಂಬದಿಂದ ಬಂದ ಇವರು ಚಿಕ್ಕಂದಿನಿಂದಲೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂಲತಃ ಇವರ ಕುಟುಂಬ ಕೃಷಿ ಕುಟುಂಬ ಆಗಿರುವುದರಿಂದ ರೈತರ ಕಷ್ಟದ ಬಗ್ಗೆ ಅರಿವು ಇದೆ.
ಬ್ಯಾಟರಾಯನಪುರ ಪ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇದರ ಚುನಾವಣಾ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಕ್ಯಾಂಡಿಡೇಟ್ಸ್ ಆಗಿದ್ದೀವಿ. ದಯಮಾಡಿ ನಮಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಟಿ ಎಸ್ ವಿಶ್ವನಾಥ್ ಅವರು ನೊಂದ ನೂರಾರು ಕುಟುಂಬಗಳಿಗೆ ಎಲ್ಲ ರೀತಿಯ ಸಹಕಾರ ಹಾಗೂ ಸಹಾಯ ಮಾಡಿರುವ ಇವರು ಎಲ್ಲಿಯೂ ಸಹ ಹೆಸರಲ್ಲಿ ಗುರುತಿಸಿಕೊಂಡಿಲ್ಲ ಹಾಗೂ ಫೋಟೋ ಆಗಲಿ ತೋರಿಸಿಕೊಂಡಿಲ್ಲ. ಟಿ ಎಸ್ ವಿಶ್ವನಾಥ್ ಅವರು ತಮ್ಮ ಸ್ನೇಹಿತರ ಮೂಲಕ ಅದೆಷ್ಟೋ ನೊಂದ ಜೀವಿಗಳಿಗೆ ಸಹಾಯ ಮಾಡಿದ್ದಾರೆ. ಬಡವರಿಗೆ ಹಣ ಸಹಾಯ, ರೋಗಿಗಳಿಗೆ ಚಿಕಿತ್ಸೆ, ವೃದ್ಧರಿಗೆ ಆಶ್ರಯ, ಬಡ ವಿದ್ಯಾರ್ಥಿಗಳಿಗೆ ಹಣ ಸಹಾಯ, ಹೀಗೆ ಇವರು ಸಮಾಜ ಸೇವೆ ಮಾಡುತ್ತಲೇ ಬಂದಿದ್ದಾರೆ. ಇಂತಹ ನಿಸ್ವಾರ್ಥ ಅಭ್ಯರ್ಥಿಯನ್ನ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಗುರುತಿಸಿ ಟಿಕೆಟ್ ನೀಡಿರುವುದು ಸಂತಸದ ವಿಷಯ. ಟಿ ಎಸ್ ವಿಶ್ವನಾಥ್ ಅವರಿಗೆ ಹೆಚ್ಚಿನ ಮತ ನೀಡುವುದರ ಮೂಲಕ ಗೆಲ್ಲಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸ್ಥಳೀಯ ಬ್ಯಾಟರಾಯನಪುರ ಕೃಷಿ ವಿ ವಿ ಎಸ್ ಎನ್ ಕೃಷಿ ಚುನಾವಣೆಯು ನಡೀತಿದೆ. ಅಬ್ಬರದಿಂದ ಪ್ರಚಾರವೂ ನಡೀತಿದೆ. ಇದರಲ್ಲಿ ನಮ್ಮ ಹನ್ನೊಂದು ಜನ ಅಭ್ಯರ್ಥಿಗಳು ಎಲ್ಲ ಕ್ಯಾನ್ವಸ್ ಮನೆ ಮನೆ ಡೋರ್ ಟು ಡೋರ್ ಕ್ಯಾನ್ವಸ್ ಹೋಗ್ತಾ ಇದ್ದೀವಿ. ಇದಾಗಿ ಮುಂಚೆ ಹಿಂದೆ ಏಳು ಸಾವಿರ ಮತದಾರರು ಇದ್ದಿದ್ದು, ಅದರಲ್ಲಿ ಈಗ ಸಾವಿರದ ನೂರ ತೊಂಬತ್ತಾರಕ್ಕೆ ಬಂದಿದೆ. ಮನೆ ಮನೆಗೂ ಸಂಪರ್ಕ ಮಾಡ್ತಿದ್ದೀವಿ. ಈಗ ಬ್ಯಾಟ್ರಾಂಪುರವು ಸೊಸೈಟಿನ ಅಭಿವೃದ್ಧಿ ಮಾಡೋದಕ್ಕೆ ನಾವು ಹೊಸ ಅಭ್ಯರ್ಥಿಗಳು ಬಿ ಜೆ ಪಿ ಸಿಂಡಿಕೇಟಿಂದ, ಅಧಿಕೃತ ಬಿ ಜೆ ಪಿ ಸಿಂಡಿಕೇಟಿಂದ ಪಾಲ್ಗೊಳ್ತಾ ಇದ್ದೀವಿ. ನಮ್ಮ ಎಲ್ಲರಿಗೂ ಸಿಂಡಿಕೇಟ್ಗೆ ಮತ ನೀಡಿ ನಮ್ಮ ಎಲ್ಲರನ್ನೂ ಜಯಶೀಲನಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ.
ಭಾರತೀಯ ಜನತಾ ಪಾರ್ಟಿಯಿಂದ ಜಾತ್ಯತೀತ ಜನತಾದಳ ಬ್ಯಾಟರಾಯನಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಂಘದಿಂದ ಸ್ಪರ್ಧಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ. ಹತ್ತೊಂಬತ್ತು ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ. ಶೋಭಾ ಕರಂದ್ಲಾಜೆಯವರು ಹಾಗೂ ತಮ್ಮೇಶ್ ಗೌಡರ ಬಣದಿಂದ ಸ್ಪರ್ಧಿಸುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ.